Audio Jungle.
ಸುಮಾರು 60 ಲಕ್ಷ ಅನುದಾನದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ವೀರಭದ್ರನಪಾಳ್ಯ ಹಾಗೂ ಕನಕದಾಸ ನಗರದಲ್ಲಿ ನೆರವೇರಿಸಲಾಗಿದೆ ಎಂದು ನಗರಸಭೆ ಸದಸ್ಯ ಶಿವು ತಿಳಿಸಿದ್ದಾರೆ. ನಗರದ 12ನೇ ವಾರ್ಡ್ನ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಗುದ್ದಲಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಇಂದು ನಮ್ಮ ವಾರ್ಡ್ಗೆ ಸುವರ್ಣ ದಿನವಾಗಿದ್ದು, ತಾಲೂಕಿನ ಶಾಸಕ ಧೀರಜ್ ಮುನಿರಾಜು ಅವರ ಅಮೃತಹಸ್ತದಿಂದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದು ಹೇಳಿದ್ದಾರೆ. ಮಾದರ ಚೆನ್ನಯ್ಯ ಹೆಬ್ಬಾಗಿಲು ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ, ಸ್ಥಳೀಯ ಗ್ರಂಥಾಲಯದ ಉದ್ಘಾಟನೆ ಒಳಗೊಂಡಂತೆ ಸ್ಥಳೀಯವಾಗಿ ನಗರಸಭಾ ಅನುದಾನದ ಹಾಗೂ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಸುಮಾರು 60 ಲಕ್ಷ ಮೊತ್ತದ ವಿವಿಧ ಕಾಮಗಾರಿಗಳ ಉದ್ಘಾಟನೆಯನ್ನ ಶಾಸಕರ ನೇತೃತ್ವದಲ್ಲಿ ಮಾಡಲಾಗಿದೆ ಎಂದರು.
ಗ್ರಂಥಾಲಯ ಉದ್ಘಾಟನೆ ಆಗಿದೆ. ಅದಾದ ನಂತರ ಸುಮಾರು ನಗರಸಭಾ ನಿಧಿ 10 ಲಕ್ಷ, ನಗರೋತ್ಥಾನ ಈ ರಸ್ತೆನೆ 15 ಲಕ್ಷ, ಸುಮಾರು ಒಂದು 60 ಲಕ್ಷ ಕಾಮಗಾರಿ ಶಂಕುಸ್ಥಾಪನೆ ಉದ್ಘಾಟನೆ ನೆರವೇರಿಸಿದ್ದಾರೆ ಶಾಸಕರು. ಅವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಈ ಕನಕದಾಸ್ ನಗರ ಜನ ನನಗೆ ಆಶೀರ್ವಾದ ಮಾಡಿದ್ರು. ಅವ್ರ ಋಣ ತೀರಿಸ್ಕೊಳ್ಳುವಂಥ ಕೆಲಸದಲ್ಲಿ ನಿಸ್ಸಿಮ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ, ಕಾರ್ಯಕ್ರಮ ಮಾಡ್ತೀವಿ.
ಶಾಸಕ ಧೀರಜ್ ಮುನಿರಾಜು ಅವರು ಮಾತನಾಡಿ, ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಸುಮಾರು 28 ಕೋಟಿ 57 ಲಕ್ಷದ ಅಭಿವೃದ್ಧಿ ಕಾಮಗಾರಿಗಳು ನಗರದಾದ್ಯಂತ ಚಾಲನೆಗೊಂಡಿದ್ದು, ಕಾಮಗಾರಿ ಶೀಘ್ರಗತಿಯಲ್ಲಿ ಪೂರ್ಣಗೊಳ್ಳಲಿದೆ ತಾಲೂಕಿನ ಶಾಸಕ ಧೀರಜ್ ಮುನಿರಾಜು ಹೇಳಿದ್ದಾರೆ. ಅಲ್ಲದೆ ಈಗಾಗಲೇ ನಗರದಲ್ಲಿ ಎಸ್ಸಿ, ಎಸ್ಪಿ, ಟಿಎಸ್ಪಿ ಅನುದಾನದ ಅಡಿಯಲ್ಲಿ ಮೊದಲ ಹಂತದಲ್ಲಿ ವೈಟ್ ಟ್ಯಾಪಿಂಗ್ ರಸ್ತೆ ಸುಸಜ್ಜಿತ ವ್ಯವಸ್ಥೆಯೊಟ್ಟಿಗೆ ನಿರ್ಮಾಣವಾಗುತ್ತಿದ್ದು, ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ ಎಂದರು.
ನಗರದಲ್ಲಿ ಆಗ್ಬೇಕಾಗಿರುವಂತಹ ಕಾಮಗಾರಿಗಳು ಹೆಚ್ಚಾಗಿದ್ದಾವೆ. 28 ಕೋಟಿ 57 ಲಕ್ಷ ವೆಚ್ಚದ ನಗರೋತ್ಥಾನ ಕಾಮಗಾರಿಗಳು ಈಗಾಗಲೇ ಚಾಲನೆಗೊಂಡು ಅತಿ ಹೆಚ್ಚು ನಮ್ಮ ನಗರವಾಸಿಗಳು ನಿವಾಸಿಗಳಿರುವಂತಹ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಮುಖ್ಯವಾಗಿ ಬೇಕಾಗಿರುವಂತಹ ಚರಂಡಿ ಮತ್ತು ರಸ್ತೆ ಕಾಮಗಾರಿಗಳಿಗೆ ಆದ್ಯತೆಯನ್ನ ಕೊಟ್ಟು ಅದನ್ನ ಮಾಡುವಂಥದ್ದಾಗಿದೆ. SCP TSP ಒಂದು 8 ಕೋಟಿ ಇತ್ತು, ಅದು ಸಿಂಗಲ್ ಟೆಂಡರ್ ಆಗಿರೋದ್ರಿಂದ ಅದು ಮತ್ತೆ ರೀಟೆಂಡರ್ ಆಗಿತ್ತು, ಶಾರ್ಟ್ ಟೆಂಡರ್. ಅದು 8 ಕೋಟಿ ಬಂದ್ರೆ ಇನ್ನೂ ಹೆಚ್ಚಿನ ಕೆಲಸಗಳು ಕಾರ್ಯಗಳಾಗ್ತವೆ. SHDP ಹತ್ರ 24 ಕೋಟಿ ವೆಚ್ಚದ ಕಾಮಗಾರಿ. ಈಗೇನ್ ನೀವು ಕಾಲೇಜ್ ರಸ್ತೆ ಏನಿದೆ ಇಲ್ಲೂ ಡಬಲ್ ರೋಡ್ ಆಗುತ್ತೆ. ಬಸವಣ್ಣನ ದೇವಸ್ಥಾನದ ಒಂದು ಮಾತ್ರ ಸಮಸ್ಯೆ ಇದೆ. ಬಸವಣ್ಣನ ದೇವಸ್ಥಾನ ಸಮಸ್ಯೆ ಸಾಲ್ವ್ ಆದ್ರೆ ಅಪ್ ಟು ನಮ್ಮ ಹೈವೇವರೆಗೂ ಡಬಲ್ ರೋಡ್ ಆಗುವಂಥದ್ದು ಇದು ಪ್ರಪೋಸಲ್ ಕೊಟ್ಟಿದ್ದೀವಿ. ಬಸವಣ್ಣನ ದೇವಸ್ಥಾನ ಸಾಲ್ವ್ ಆಗಿಲ್ಲ ಅಂದ್ರೆ ಅಲ್ಲೊಂದು ಪ್ಯಾಚ್ ಮಾತ್ರ ಬಿಟ್ಟಿರ್ತೀವಿ. ಬಟ್ ಕಾಲೇಜ್ ಮುಂದೆಗಡೆ ನಮ್ಮ up to hotel Raju complex ವರೆಗೂ, ಏನು ಇಂಡಿಯನ್ ನ್ಯಾಷನಲ್ ಪ್ರೈಡ್ ಸ್ಕೂಲ್ ಶಾಲೆವರೆಗೂ ಪೂರ್ತಿ ಆ ರಸ್ತೆನೂ ಸಂಪೂರ್ಣವಾಗಿ ಡಬಲ್ ರೋಡ್, ತಾಲೂಕು ಆಫೀಸ್ ರಸ್ತೆ ಯಾವ ರೀತಿ ಡಬಲ್ ರೋಡ್ ಇದೆ ಆ ಕಾಮಗಾರಿ ಆಗಿದೆ. ಹಾಗಾಗಿ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದೀವಿ. ಆದ್ರೆ ಸರ್ಕಾರದ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿರೋದ್ರಿಂದ ಇರುವಂತಹ ಅನುದಾನಗಳನ್ನ ಹೆಚ್ಚಿನ ರೀತಿಯಲ್ಲಿ ಪ್ರತಿ ವಾರ್ಡ್ಗೂ ಹತ್ರ ಹತ್ರ 1 ಕೋಟಿ ರೂಪಾಯಿ ಕೆಲಸ ಶೀಘ್ರವಾಗಿ ಕೆಲಸ ಆಗುತ್ತೆ.
ಇದು.